ಎರಡು ಬಾರಿ ದಿವಾನರು ಅರಸರು ಈ ಬಳ್ಳಿಗಾವಿ ಸೌಂದರ್ಯವನ್ನು ನೋಡಕ್ಕೆ ಬಂದಾಗ ಅದನ್ನು ನೋಡ್ತಾರೆ. ನೋಡ್ಬಿಟ್ಟು ಆನಂತರ ಮೈಸೂರಿನ ಒಬ್ಬ ಶಿಲ್ಪಿಯನ್ನು ಕರೆಸಿ ಅದೇ ಥರದ ಶಿಲ್ಪವನ್ನು ಮಾಡಿಸಿ ಇಡ್ತಾರೆ. ಅದು ಈಗ ಎರಡನೇ ಶಿಲ್ಪ. ಅದು ಅದಕ್ಕಿಂತ ಸುಂದರವಾದ ಶಿಲ್ಪ ಇಲ್ಲಿತ್ತು, ಗಂಡಬೇರುಂಡ ಶಿಲ್ಪ ಅಂತ. ಶಕ್ತಿಯ ರೂಪ ಗಂಡಬೇರುಂಡ ಒಂದು ಶಕ್ತಿಯ.
ಗಂಡಬೇರುಂಡ.
ಇದು ಗಂಡಬೇರುಂಡ ಶಿಲ್ಪ. ಇದನ್ನು 11ನೇ ಶತಮಾನದಲ್ಲಿ ಚಾಲುಕ್ಯರ ದಂಡನಾಯಕ ಆಗಿರ್ತಕ್ಕಂಥ ಚಾವುಂಡರಾಯ ನಿರ್ಮಾಣ ಮಾಡ್ತಾರೆ ಗಂಡಬೇರುಂಡ ಶಿಲ್ಪವನ್ನು. ಈಗಿರ್ತಕ್ಕಂಥ ಶಿಲ್ಪಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಶಿಲ್ಪವನ್ನು
ಸರ್, ಚಾವುಂಡರಾಯ ಬರೋದು ಗಂಗರ ಕಾಲದಲ್ಲಿ.
ಇಲ್ಲೊಬ್ಬ ಬರ್ತಾನೆ ದಂಡನಾಯಕ.
ಓಕೆ.
ಸೊ ಹಾಗಾಗಿ 11ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಶಿಲ್ಪ. ಅದೇನಾಗುತ್ತೆ, 19ನೇ ದಶಕದಲ್ಲಿ ಮೇಲಿಂದ ಕಳಚಿ ಬಿದ್ದುಬಿಡುತ್ತೆ,
ಓ,
ಬಿದ್ದು ಒಡೆದು ಪೀಸ್ ಆಗ್ಬಿಡುತ್ತೆ. ಆವಾಗ ಮೈಸೂರು ಸರ್ಕಾರ ಇತ್ತಲ್ಲ, ಅದರ ಅರಸರು ಇಲ್ಲಿ ನೋಡ್ಲಿಕ್ಕೆ ಬರ್ತಾರೆ. ಈ ಎರಡು ಬಾರಿ ದಿವಾನರು ಅರಸರು ಈ ಬಳ್ಳಿಗಾವಿ ಸೌಂದರ್ಯವನ್ನು ನೋಡ್ಲಿಕ್ಕೆ ಬಂದಾಗ ಅದನ್ನು ನೋಡ್ತಾರೆ. ನೋಡ್ಬಿಟ್ಟು ಆನಂತರ ಮೈಸೂರಿನ ಒಬ್ಬ ಶಿಲ್ಪಿಯನ್ನು ಕರೆಸಿ ಅದೇ ಥರದ ಶಿಲ್ಪವನ್ನು ಮಾಡಿಸಿ ಇಡ್ತಾರೆ. ಅದು ಈಗ ಎರಡನೇ ಶಿಲ್ಪ. ಅದು ಅದಕ್ಕಿಂತ ಸುಂದರವಾದ ಶಿಲ್ಪ ಇಲ್ಲಿತ್ತು, ಗಂಡಬೇರುಂಡ ಶಿಲ್ಪ ಅಂತ. ಸೇಮ್ ಅದನ್ನೇ ಹೋಲೋ ಶಿಲ್ಪನ ಈಗ ಮಾಡಿದ್ದಾರೆ.
ಓಕೆ. ಏನಕ್ಕೆ ನಮ್ಮ ಮೈಸೂರು ಅರಸರು ಅದನ್ನೇ ಲಾಂಛನವಾಗಿ ಬಳಸ್ಕೊಂಡ್ರು? ಅದಕ್ಕೂ ಮುಂಚೆ ಯಾರಾದ್ರೂ ಲಾಂಛನವಾಗಿ ಬಳಸ್ಕೊಳ್ತಾ ಇದ್ರಾ ಅಥವಾ ಇದ್ರ ಹಿನ್ನೆಲೆ ಏನ್ ಸರ್ ಇದ್ರ ಕತೆ?
ಅದೊಂದು ಶಕ್ತಿಯ ರೂಪ ಗಂಡಬೇರುಂಡ ಒಂದು ಶಕ್ತಿಯ ಒಂಥರ.
ಗಂಡಬೇರುಂಡ.
ಈಗ ನೀವೇನು ಕಲ್ಕಿ ಥರ ನೋಡ್ತಾವಲ್ಲ, ಇನ್ನೊಂದು ನಾವು ಆ ಥರದ್ದು ಅಂದರೆ ಅದರ ಬಾಯಲ್ಲಿ ಮತ್ತು ಕೈಗಳಲ್ಲಿ ಮನುಷ್ಯರನ್ನೇ ನುಂಗ್ತಾ ಇರ್ತಕ್ಕಂಥದ್ದಿದೆ. ಒಂದು ಆನೆಗಳನ್ನು ಮತ್ತು ಮನುಷ್ಯರನ್ನ ಬಾಯಲ್ಲಿ ನುಂಗುವ ಶಿಲ್ಪ ಅಂದ್ರೆ ಒಂದು ಶಕ್ತಿಯ ರೂಪವನ್ನು ತೋರಿಸ್ತಕ್ಕಂಥ ಒಂದು ಶಿಲ್ಪ ಅದು. ಅದನ್ನು ಏನು ಮಾಡ್ತಾಯಿದ್ರು, ಒಬ್ಬ ಸಾಮ್ರಾಜ್ಯದ ನಮ್ಮ ಶಕ್ತಿಯನ್ನು, ಇಷ್ಟು ದೊಡ್ಡ ಸಾಮ್ರಾಜ್ಯದ ಶಕ್ತಿ ಸಾಮ್ರಾಜ್ಯ ಮತ್ತು ಸೈನ್ಯದ ಶಕ್ತಿಯನ್ನು ವ್ಯಕ್ತಪಡಿಸ್ಲಿಕ್ಕೆ ಬಳಸ್ತಕ್ಕಂಥ ಶಿಲ್ಪ. ಅದ್ರ ಹಿನ್ನೆಲೆ ಇನ್ನೂ ಬೇಕಾದಷ್ಟಿದೆ. ಅಂದರೆ ಗಂಡಬೇರುಂಡ ವಿಚಾರಗಳಲ್ಲಿ ಮತ್ತು ಪುರಾಣಗಳಲ್ಲಿ ಬೇರೆ ಬೇರೆ ಥರದ ಕತೆ ಸಿಗುತ್ತೆ. ಆದರೆ ಸಾಮ್ರಾಜ್ಯವು ತಮ್ಮ ಆಧಿಪತ್ಯ ಅಥವಾ ಶಕ್ತಿಯನ್ನು ತೋರಿಸ್ಲಿಕ್ಕೆ, ತಮ್ಮ ಸೈನ್ಯದ ಒಂದಷ್ಟು ಎನರ್ಜಿಯನ್ನು ಎಷ್ಟಿತ್ತು ಅಂತ ತೋರಿಸ್ಲಿಕ್ಕೆ ಈ ಥರದ ಶಿಲ್ಪಗಳನ್ನು ಬಳಸಿದ್ದಾರೆ. ಒಂದು ಘಟನೆ ನಡೆಯುತ್ತಿಲ್ಲಿ.
ಏ
ಒಬ್ಬ ಹರಕೆ ಹೊತ್ತಿರ್ತಾನೆ. ಹರಕೆ ಹೊತ್ಬಿಟ್ಟು ಮೇಲಿಂದ ಕೆಳಕ್ಕೆ ಹಾರ್ತಾನೆ. ಈ ಗಂಡಬೇರುಂಡ ಶಿಲ್ಪ ಮೇಲ್ಭಾಗದಲ್ಲಿ ಇರುತ್ತೆ, ಆ್ಯಕ್ಚುಲಿ ಅಲ್ಲಿರುತ್ತದು.
ಅಲ್ಲಿ
ಆ ನಂತರದಲ್ಲಿ ಇದನ್ನ ಮಾಡಿರೋದು ಮೇಲ್ಭಾಗದಲ್ಲಿ ಇರುತ್ತೆ, ಅದಕ್ಕೊಂದು ಪ್ಯಾನಲ್ ಇರುತ್ತೆ. ಅಲ್ಲಿಂದ ಕೆಳಭಾಗಕ್ಕೆ ಹಾರ್ತಾನೆ. ಕೆಳಭಾಗದಲ್ಲಿ ಏನು ಮಾಡಿರ್ತಾರೆ, ಮುಳ್ಳುಗಳನ್ನ ಇಟ್ಟಿರ್ತಾರೆ, ಬಾಣಗಳನ್ನು. ಆ ಬಾಣಗಳ ಮೇಲೆ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊತಾನೆ. ಅದು ಹರಕೆ. ಆ ರೀತಿಯಾಗಿರ್ತಕ್ಕಂಥ ಘಟನೆ ಇದೆ. ಅದು ಶಾಸನೋಕ್ತವಾಗಿದೆ. ಅದ್ರ ಕುರಿತಾಗಿರ್ತಕ್ಕಂಥ ಶಾಸನನೇ ಇದೆ. ನಾವು ಬಳ್ಳಿಗಾವಿ ಮ್ಯೂಸಿಯಮಲ್ಲಿ ನೋಡ್ಬೋದು ಅದು ಶಾಸನವನ್ನು.
ಓ, ಇಲ್ಲಿ ಮ್ಯೂಸಿಯಂ ಬೇರೆ ಮಾಡಿದಾರಾ?
ಹೌದೌದು, ASIನವ್ರದ್ದು ಒಂದು ಮ್ಯೂಸಿಯಂ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಎಷ್ಟು ಫೀಟ್ ಇದೆ ಸರ್ ಅಂದಾಜು?
ಆ ಸ್ತಂಭ ಸ್ವಲ್ಪ ಓರೆ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಈಗ.
ಹ್ಮ್.
ಮೊದಲು ಅದನ್ನು ಸ್ವಲ್ಪ ಇವನ್ನೆಲ್ಲ ಕೊಟ್ಬಿಟ್ಟು ಓರೆ ಆಗಿರೋದನ್ನು ನಿಲ್ಲಿಸಿದ್ದಾರೆ, ತುಂಡಾಗಿರ್ತಕ್ಕಂಥದ್ದು ಅದು. ಅದು ಮೊದಲು ಉದ್ದವಾಗಿತ್ತು, ಅದ್ರ ಮೇಲ್ಗಡೆ ಪ್ಯಾನೆಲ್ ಇತ್ತು. ಸುಮಾರು ಅದೊಂದು 20 ಅಡಿ ಇದೆ, 20 ಅಡಿಗೂ ಜಾಸ್ತಿ ಇದೆ.
ಹ್ಮ್.
ಈಗ ಅದನ್ನು ನವೀಕರಣ ಮಾಡಲ್ಲ, ASIನವರೇ ಅದನ್ನು ನವೀಕರಣ ಮಾಡಿದ್ದಾರೆ. ಇಲ್ಲಿ ಒಂದಷ್ಟು ಏನು ವಿಶೇಷ ಅಂತ ಹೇಳಿದ್ರೆ, ಬಳ್ಳಿಗಾವಿಲಿ ಐತಿಹಾಸಿಕವಾಗಿರ್ತಕ್ಕಂಥ ತಮ್ಮ ಪ್ರಾಬಲ್ಯವನ್ನು ವ್ಯಕ್ತಪಡಿಸ್ಲಿಕ್ಕೆ, ಇಲ್ಲಿಗೆ ಬಂದವರಿಗೆ ತೋರಿಸ್ಲಿಕ್ಕೆ ಒಂದಷ್ಟು ಮಾನ್ಯುಮೆಂಟ್ಗಳನ್ನು ಮಾಡಿದ್ದಾರೆ. ಅವುಗಳಲ್ಲಿ ಇದು ಒಂದು.
ಓಕೆ, ನೋಡೋಣ ಇನ್ನೇನೆಲ್ಲ ಸ್ಮಾರಕಗಳನ್ನ ನೋಡ್ಬೋದು ಬಳ್ಳಿಗಾವಿಲಿ.
ಖಂಡಿತ ಹೋಗೋಣ.
ಬನ್ನಿ ಸರ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.